ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಗುತ್ತಿಗೆ ನೌಕರರೇ, ಅನುದಾನಿತ ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿ, ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ಪ್ರತಿಯೊಬ್ಬರಿಗೂ ಉಪಯುಕ್ತವಾಗುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಏಳನೇ ವೇತನ ಆಯೋಗ ಮಾಡಿದಂಥ ಶಿಫಾರಸುಗಳ ಜಾರಿಯ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಅದರಲ್ಲಿ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಇರ್ಬೋದು, ಇತರೆ ಸೌಲಭ್ಯಗಳಿರ್ಬೋದು. ಇದ್ರ ಬಗ್ಗೆ ಶಿಫಾರಸುಗಳು ಯಾವಾಗ ಜಾರಿಯಾಗತ್ತೆ, ಜಾರಿಯ ಮಾರ್ಗಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಕೊಡ್ತೀನಿ. ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಭಾರೀ ಹೋರಾಟಗಳನ್ನು ಮಾಡಿ ಎರಡು ವರ್ಷಗಳ ಹೋರಾಟದ ಫಲವಾಗಿ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿದೆ. ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಸ್ವೀಕರಿಸಿದಂಥ ರಾಜ್ಯ ಸರ್ಕಾರ ಕೇವಲ ಸಂಬಳ ಹಾಗೂ ಪಿಂಚಣಿಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಆದರೆ ಅದರಲ್ಲಿ ಇನ್ನೂ ಮೂವತ್ತು ಶಿಫಾರಸುಗಳು ಜಾರಿಯಾಗಲು ಬಾಕಿ ಇತ್ತು. ಯಾವ್ಯಾವ ಶಿಫಾರಸುಗಳು ಜಾರಿಯಾಗಲು ಬಾಕಿ ಇದೆ, ಶಿಫಾರಸು ಜಾರಿ ಮಾಡಲು ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಾದರೆ, ನಮ್ಮ ಚಾನಲ್ನ ರೆಗ್ಯುಲರ್ ವ್ಯೂವರ್ಸ್ಗಳು ಕೆಲವೊಂದು ಕ್ವಶನ್ಗಳನ್ನು ಕೇಳಿದರು. ಏಳನೇ ವೇತನ ಆಯೋಗದ ಶಿಫಾರಸುಗಳ ಜಾರಿ ಯಾವಾಗ ಆಗತ್ತೆ, ಪೂರ್ಣ ಪ್ರಮಾಣದ ಶಿಫಾರಸು ಜಾರಿಯಾಗತ್ತೆ, ಯಾವ್ಯಾವ ಶಿಫಾರಸು ಜಾರಿಯಾಗಿದೆ, ಯಾವ ಶಿಫಾರಸು ಇನ್ನೂ ಜಾರಿಯಾಗಿಲ್ಲ, ಜಾರಿ ಆಗೋದಕ್ಕೆ ಏನು ಕ್ರಮವನ್ನು ಕೈಗೊಳ್ಳಬೇಕು, ಇವ ಇದರ ಬಗ್ಗೆ ವಿವರವಾದ ಮಾಹಿತಿಯನ್ನು ವಿಡಿಯೋವನ್ನು ಮಾಡಿ ಕೊಡಿ ಅಂತ ಹೇಳಿ ಕೇಳಿದರು. ಅದಕ್ಕೋಸ್ಕರ ಅವರ ಅಭಿಲಾಷೆಗೆ ತಕ್ಕಂತೆಯೇ ಏಳನೇ ವೇತನ ಆಯೋಗದ ಶಿಫಾರಸುಗಳು ಏನಾಗಿತ್ತು, ಆ ಶಿಫಾರಸುಗಳೆಲ್ಲವೂ ಜಾರಿಯಾಗಿದೆಯಾ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಏಳನೇ ವೇತನ ಆಯೋಗದಲ್ಲಿ ಈ ಹಿಂದೆ ಇದ್ದಂತಹ ಹದಿನೇಳು ಸಾವಿರ ರೂಪಾಯಿ ಬೇಸಿಕ್ಕನ್ನು ಇಪ್ಪತ್ತೇಳು ಸಾವಿರ ರೂಪಾಯಿ ಬೇಸಿಕ್ಕಿಗೆ ಹೆಚ್ಚಳ ಆಗಿತ್ತು. ಇದು ಆಲ್ರೆಡಿ ಇಂಪ್ಲಿಮೆಂಟ್ ಆಗಿದೆ. ಎರಡನೇ ಶಿಫಾರಸ್ಸು ಏನು ಗರಿಷ್ಠ ಇದ್ದಿದ್ದು ಒಂದೂವರೆ ಲಕ್ಷದಿಂದ ಎರಡು ಲಕ್ಷದ ನಲವತ್ತೊಂದು ಸಾವಿರ ರೂಪಾಯಿಗೆ ಏರಿಕೆ ಆಗಿತ್ತು, ಅದು ಕೂಡ ಇಂಪ್ಲಿಮೆಂಟ್ ಆಗಿದೆ. ಅದ್ರ ಜೊತೆ ಹೊಸ ವೇತನ ಶ್ರೇಣಿಯಲ್ಲಿ ಯಾವಾಗ ಅನ್ವಯ ಆಗಬೇಕು ಅಂತ ಹೇಳಿ ಕೊಟ್ಟಿದ್ದರು. ಬಟ್ಟು ಎರಡು ವರ್ಷ ಸರ್ಕಾರಿ ನೌಕರರಿಗೆ ವೇಸ್ಟ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಿಂದನೇ ಇಂಪ್ಲಿಮೆಂಟ್ ಆದರೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರ್ಥಿಕ ಸೌಲಭ್ಯಗಳು ಸಿಕ್ಕಿದೆ. ಅದರ ಜೊತೆಯಲ್ಲಿ ಪ್ರಸ್ತುತ ಜಾರಿಯಲ್ಲಿರುವಂತಹ ಇಂಕ್ರಿಮೆಂಟನ್ನು ಅದೇ ರೀತಿ ಜನವರಿ ಹಾಗೂ ಜೂನ್ಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಅದು ಕೂಡ ಇಂಪ್ಲಿಮೆಂಟ್ ಆಗಿದೆ. ತುಟ್ಟಿ ಭತ್ಯೆ ವಿಚಾರದಲ್ಲಿ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಲಾಸ್ ಆಗಿದೆ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರ ಕೊಡುವಂಥ ಪಿನ್ ತುಟ್ಟಿ ಭತ್ಯೆಗೆ zero point seven seven two percent ಅಂದರೆ ಅದು ಕಡಿಮೆ ಆಯಿತು. ಈ ಆಲ್ರೆಡಿ ನಮಗೆ implement seventh pay commission implement ಆಗುವಂಥ ಸಮಯದಲ್ಲಿ forty one percent T A ಇತ್ತು. ಅದನ್ನು ಈ ಸೂತ್ರದ ಆಧಾರದಲ್ಲಿ ಮೂವತ್ತೊಂದು ಪರ್ಸೆಂಟು ಮರ್ಜ್ ಆದರೆ ಇನ್ನು ಹನ್ನೊಂದೂವರೆ ಪರ್ಸೆಂಟ್ ಇತ್ತು. ಆ ಹನ್ನೊಂದೂವರೆ ಪರ್ಸೆಂಟನ್ನು ಎಂಟೂವರೆ ಪರ್ಸೆಂಟಿಗೆ ಇಳಿಸಿರೋದ್ರಿಂದ ಮೂರು ಪರ್ಸೆಂಟು ಡಿ ಎ ಅಲ್ಲಿ ಲಾಸ್ ಆಗಿದೆ. ಅದೇ ರೀತಿ ಕೇಂದ್ರ ಮಾದರಿ ವೇತನವನ್ನು ಅಳವಡಿಸ್ಕೊಳ್ಳೋದ್ರ ಬಗ್ಗೆ ಕೂಡ ಯಾವುದೇ ಶಿಫಾರಸುಗಳು ಇದುವರೆಗೆ ಜಾರಿಯಾಗಿಲ್ಲ. ರಾಜ್ಯ ಸರ್ಕಾರ ಬೇಕಿದ್ದರೆ ಅದನ್ನು ಜಾರಿ ಮಾಡ್ಬೋದು ಅಂತ ಹೇಳಿ ಹೇಳಿತ್ತು, ಆದರೆ ಅದು ಇನ್ನೂ ಜಾರಿಯಾಗಿಲ್ಲ. ಪಿಂಚಣಿದಾರರಿಗೆ ಮಾತ್ರ ತುಂಬ ಲಾಸ್ ಆಗಿದೆ. ಹೇಳಬೇಕು ಅಂದರೆ ಪಿಂಚಣಿದಾರರು ಯಾವ್ಯಾವ ಸೌಲಭ್ಯಗಳನ್ನು ಕೊಡಬೇಕು ಅಂತ ಕೇಳ್ಕೊಂಡಿದ್ರು, ಆ ಯಾವ ಸೌಲಭ್ಯಗಳು ಕೂಡ ಆಗಿಲ್ಲ. ಶೇಕಡ ಅರವತ್ತರಷ್ಟು ಹೆಚ್ಚುವರಿ ಪಿಂಚಣಿ ಬೇಕು ಅಂತ ಕೇಳಿದ್ದು, ಅದು ಕೂಡ ಆಗಿಲ್ಲ. ಅದ್ರ ಜೊತೆಯಲ್ಲಿ ತುಂಬ ಇಂಪಾರ್ಟೆಂಟಾಗಿ ಎಪ್ಪತ್ತು ವರ್ಷದಿಂದ ಎಂಬತ್ತು ವರ್ಷದ ನಡುವೆ ಇರುವಂತಹ ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಸೆವೆಂತ್ ಪೇ ಕಮಿಷನ್ ರೆಕಮೆಂಡೇಷನ್ ಮಾಡಿದ್ರು ಕೂಡ ಇದುವರೆಗೆ ಯಾವುದೇ ರೆಕಮೆಂಡೇಷನ್ನು ಇಂಪ್ಲಿಮೆಂಟ್ ಆಗಿಲ್ಲ. ತಕ್ಷಣ ಹತ್ತು ಪರ್ಸೆಂಟು ಹೆಚ್ಚುವರಿ ಪಿಂಚಣಿಯ ಬಗ್ಗೆ ಆದೇಶವನ್ನು ಹೊರಡಿಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಕೇಳ್ಕೊಳ್ತೀವಿ. ಅದರ ಜೊತೆಯಲ್ಲಿ ವೇತನ ಆಯೋಗ ಶಿಫಾರಸು ಮಾಡಿರುವಂತಹ ನಿವೃತ್ತ ನೌಕರರು ಹಾಗೂ ಕುಟುಂಬ ಪಿಂಚಣಿದಾರರನ್ನು ಒಳಗೊಂಡಂತೆ ಸಂಧ್ಯಾ ಕಿರಣ ಯೋಜನೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆ ರಾಜ್ಯ ಸರ್ಕಾರ ಇದುವರೆಗೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಈ ಬಗ್ಗೆ ರಾಜ್ಯ ಸರ್ಕಾರ ತಕ್ಷಣ ಕ್ರಮ ಕೈಗೊಂಡು ನಿವೃತ್ತ ಪಿಂಚಣಿದಾರರು, ಕುಟುಂಬ ವರ್ಗದವರು ಹಾಗೂ ಕುಟುಂಬ ಪಿಂಚಣಿದಾರರಿಗೆ ತಕ್ಷಣ ಸಂಧ್ಯಾ ಕಿರಣ ಯೋಜನೆಯನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಅದ್ರ ಜೊತೆ ಮರಣ ಹೊಂದಿದಲ್ಲಿ ಕೊಡೋದಂಥದ್ದು ಅದನ್ನು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಅದು ಇಂಪ್ಲಿಮೆಂಟ್ ಆಗಿದೆ. ಅದ್ರ ಜೊತೆಯಲ್ಲಿ ನಾಮನಿರ್ದೇಶನದ ವಿಚಾರದಲ್ಲಿ ಅದು ಕೂಡ ಇಂಪ್ಲಿಮೆಂಟ್ ಆಗಿದೆ. ಅವೆಲ್ಲ ಇಂಪಾರ್ಟೆಂಟಾಗಿ ಬರೋದಿಲ್ಲ. ಅದ್ರ ಜೊತೆಯಲ್ಲಿ ವಿಶೇಷ ಭತ್ಯೆಗಳು, ಕೆಲವೊಂದು ವಿಶೇಷ ಭತ್ಯೆಗಳಂತ ಹೆಚ್ಚಳ ಮಾಡಿ ಶಿಫಾರಸನ್ನು ಮಾಡಿದರು. ಆ ಶಿಫಾರಸ್ಸಿನ ಪ್ರತಿ ಒಂದು ಐನೂರು ಪೇಜ್ ಇದೆ, ಅದನ್ನು ಬೇಕಾದರೆ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಅದು ಕೂಡ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ಏನು ವೃಂದ ಸಿ ಮತ್ತು ಡಿ ವರ್ಗದವರಿಗೆ ಗುಂಪು ವಿಮೆ ಮಾಸಿಕ ನೂರು ಪರ್ಸೆಂಟು, ಎ ಮತ್ತು ಬಿ ಅವರಿಗೆ ಐವತ್ತು ಪರ್ಸೆಂಟು, ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಹೆಚ್ ಆರ್ ಎ ವಿಚಾರದಲ್ಲಿ ನೌಕರರಿಗೆ, ಅದರಲ್ಲೂ ಸಿ ವರ್ಗದ ನೌಕರರಿಗೆ ಸ್ವಲ್ಪ ಮೋಸ ಆಗಿದೆ ಅಂತಲೇ ಹೇಳ್ಬೋದು. ಸಿ ವರ್ಗದ ನಗರಗಳಲ್ಲಿ ಕೆಲವೊಂದು ನಗರಗಳು ಮಹಾನಗರ ಪಾಲಿಕೆಗಳಾಗಿ ಅಪ್ಗ್ರೇಡ್ ಆಗಿದೆ, ಆದರೆ ಅಲ್ಲೂ ಕೂಡ ಸಿ ವರ್ಗದ ಹೆಚ್ ಆರ್ ಎನೇ ಸಿಗ್ತಾ ಇದೆ. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು. ಯಾವುದ್ಯಾವುದು ಅಂದರೆ ಶಿವಮೊಗ್ಗ ಇರ್ಬೋದು, ದಾವಣಗೆರೆ ಇರ್ಬೋದು, ಬಿಜಾಪುರ, ತುಮಕೂರು, ಬಳ್ಳಾರಿ ಸೇರಿದಂತೆ ಏನು ಮಹಾನಗರ ಪಾಲಿಕೆಗಳಾಗಿದೆ ಅಲ್ಲಿ ಬಿ ವರ್ಗದ ಹೆಚ್ ಆರ್ ಎಯನ್ನು ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಅದ್ರ ಜೊತೆಯಲ್ಲಿ ನಗರ ಪರಿಹಾರ ಭತ್ಯೆಯನ್ನು ಕೊಟ್ಟಿರೋದು ಕಡಿಮೆ ಇದೆ, ಇನ್ನೂ ಹೆಚ್ಚಳ ಮಾಡಬೇಕಿತ್ತು. ಅದ್ರ ಬಗ್ಗೆ ಇದುವರೆಗೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಇಂಪಾರ್ಟೆಂಟಾಗಿ ಹೇಳಬೇಕು ಅಂದರೆ ಸಮವಸ್ತ್ರ ಭತ್ಯೆ, ನಿಗದಿತ ಪ್ರಯಾಣ ಭತ್ಯೆ, ರಾಜ್ಯದ ಒಳಗೆ ತಂಗುವ ಹಾಗೂ ವರ್ಗಾವಣೆ ಅನುದಾನ, ರಾಜ್ಯದ ಹೊರಗೆ ಇರುವಂಥ ಅನುದಾನದ ಬಗ್ಗೆ ಕೂಡ ರಾಜ್ಯ ಸರ್ಕಾರ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಹೆಚ್ಚಳವಾದಂತಹ ಭತ್ಯೆಗಳು, ಶಿಫಾರಸ್ಸಾಗಿರುವಂಥ ಭತ್ಯೆಗಳ ಬಗ್ಗೆ ರಾಜ್ಯ ಸರ್ಕಾರ ಇದುವರೆಗೆ ಯಾವುದೇ ಅಧಿಸೂಚನೆಯನ್ನು ಹೊರಡಿಸಿಲ್ಲ. ಈ ಬಗ್ಗೆ ಸರ್ಕಾರಿ ನೌಕರ ಸಂಘಗಳು, ಸರ್ಕಾರಿ ನೌಕರರು ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಂತೀನಿ. ಈ ವಿಶೇಷ ಭತ್ಯೆಗಳು ಏನು ಹಾರ್ಡ್ಶಿಪ್ ಭತ್ಯೆ ಇರ್ಬೋದು, ಕನ್ವೀನಿಯನ್ಸ್ ಅಲೋವೆನ್ಸ್ ಇರ್ಬೋದು, ಬೇರೆ ಬೇರೆ ಇಲಾಖೆಯವರಿಗೆ ಬೇರೆ ಬೇರೆ ಭತ್ಯೆಗಳನ್ನು ಹೆಚ್ಚಳ ಮಾಡಿ ಅಂತ ಹೇಳಿ ವೇತನ ಆಯೋಗ ಶಿಫಾರಸುಗಳನ್ನು ಮಾಡಿತ್ತು. ಆದರೆ ಆ ಯಾವುದೇ ಶಿಫಾರಸುಗಳನ್ನು ರಾಜ್ಯ ಸರ್ಕಾರ ಇದುವರೆಗೆ ಗೆಜೆಟ್ ನೋಟಿಫಿಕೇಷನ್ನ ಹೊರಡಿಸಿ ಆದೇಶದ ರೂಪದಲ್ಲಿ ತಂದಿಲ್ಲ. ಇದ್ರ ಬಗ್ಗೆ ದಯವಿಟ್ಟು ಕ್ರಮ ಕೈಗೊಂಡು ಏನು ಏಳನೇ ವೇತನ ಆಯೋಗದಲ್ಲಿ ಬಾಕಿ ಇರುವಂತಹ ಎಲ್ಲ ಶಿಫಾರಸುಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಂತೂ ಇಂಪ್ಲಿಮೆಂಟ್ ಆಗಿಲ್ಲ, ಎರಡು ಸಾವಿರದ ಇಪ್ಪತ್ತೈದರಲ್ಲಾದರೂ ಇಂಪ್ಲಿಮೆಂಟ್ ಮಾಡಬೇಕು. ಈ ಬಗ್ಗೆ ರಾಜ್ಯ ಬಜೆಟ್ನಲ್ಲಿ ಅನುದಾನವನ್ನು ತೆಗೆದಿಡಬೇಕು ಅಂತ ಕೇಳ್ಕೊಂತೀನಿ. ಇನ್ನು ಮುಂದೆ ವಿಶೇಷ ಭತ್ಯೆಗಳನ್ನು ರದ್ದುಪಡಿಸುವ ಬಗ್ಗೆ ಪೊಲೀಸ್ ಇಲಾಖೆ ಹಾಗೂ ಇತರೆ ಇಲಾಖೆಯವರು ಹೇಳಿದರು. ಅದನ್ನು ಮಾತ್ರ ಫಸ್ಟ್ ಮಾಡ್ತಾರೆ, ಕೊಡೋದನ್ನು ಮಾತ್ರ ಲೇಟ್ ಮಾಡ್ತಾರೆ, ಕಟ್ ಮಾಡೋಂಥ ವಿಚಾರದಲ್ಲಿ ಮಾತ್ರ ಪಕ್ಕಾ ಲೇಟ್ ಮಾಡ್ತಾರೆ. ಇದು ಇಂಪ್ಲಿಮೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ವಿಶೇಷ ಚೇತನ ವಿಶೇಷ ಚೇತನ ಉದ್ಯೋಗಿಗಳಿಗೆ ವಿಶೇಷವಾಗಿ ಶಿಫಾರಸು ಮಾಡಿರುವಂತಹ ಎಲ್ಲ ಸೌಲಭ್ಯಗಳನ್ನು ರಾಜ್ಯ ಸರ್ಕಾರ ತಕ್ಷಣ ಗೆಜೆಟ್ ನೋಟಿಫಿಕೇಷನನ್ನು ಹೊರಡಿಸಬೇಕು. ವಾಹನ ಭತ್ಯೆ ಕೇವಲ ಅಂಧ ಹಾಗೂ ಚಲನವಲನ ವೈಕಲ್ಯ ಹೊಂದಿರುವವರಿಗೆ ಮಾತ್ರ ಇತ್ತು. ಅದನ್ನು ವಿಶೇಷ ಚೇತನ ಹೊಂದಿರುವಂಥ ಎಲ್ಲ ನೌಕರರಿಗೂ ಕೂಡ ವಿಸ್ತರಿಸಿ ಆದ ಆದೇಶ ಹೊರಡಿಸಬೇಕು. ಸರ್ಕಾರಿ ನೌಕರರ ವಿಕಲಚೇತನ ಮಕ್ಕಳ ಶಿಕ್ಷಣ ಭತ್ಯೆಯನ್ನು ಪ್ರತಿ ಮಗುವಿಗೆ ಒಂದು ಸಾವಿರ ಇದ್ದಿದ್ದನ್ನು ಎರಡು ಸಾವಿರಕ್ಕೆ ಹೆಚ್ಚಳ ಮಾಡಿದರು. ಇದು ಕೂಡ ಆದೇಶ ಹೊರಡಿಸಲು ಬಾಕಿ ಇದೆ. ಬಡ್ಡಿ ರಹಿತವಾಗಿ ಮುಂಗಡವಾಗಿ ಐವತ್ತು ಸಾವಿರ ರೂಪಾಯಿ ಸಲಕರಣೆಗಳನ್ನು ಪಡೆಯುವಂಥ ಒಂದು ಶಿಫಾರಸ್ಸಿತ್ತು, ಅದು ಕೂಡ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ವಿಶೇಷ ಚೇತನ ಉದ್ಯೋಗಿಗಳಿಗೆ ವಿಶೇಷವಾಗಿ ವಿನ್ಯಾಸಿದ ವಿನ್ಯಾಸಗೊಳಿಸಿದಂಥ ವಾಹನ ಖರೀದಿಗೆ ಅರವತ್ತು ಸಾವಿರ ರೂಪಾಯಿಗೆ ಒಳಪಟ್ಟು ಸಬ್ಸಿಡಿಯನ್ನು ಕೊಡೋ ವಿಚಾರದಲ್ಲೂ ಕೂಡ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರ ವಾಹನ ಖರೀದಿ ಮುಂಗಡಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಶಿಫಾರಸುಗಳನ್ನು ಮಾಡಿತ್ತು. ಏನು ನಾಲ್ಕು ಚಕ್ರದ ವಾಹನಗಳು ಏನಿತ್ತು ಅದಕ್ಕೆ ಖರೀದಿ ಮಾಡೋಕ್ಕೆ ಸರ್ಕಾರದಿಂದ ಮೂರು ಲಕ್ಷ ರೂಪಾಯಿ ಮುಂಗಡವಾಗಿ ಕೊಡ್ತಾಯಿದ್ರು. ಅದನ್ನು ಆರು ಲಕ್ಷಕ್ಕೆ ಹೆಚ್ಚಳ ಮಾಡಿ ಇದು ಮಾಡಿದರು. ಅದು ಕೂಡ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ಟೂ ವೀಲರಿಗೆ ಸಂಬಂಧಿಸಿದಂಥ ಶಿಫಾರಸುಗಳನ್ನು ಕೂಡ ರಾಜ್ಯ ಸರ್ಕಾರ ಇದುವರೆಗೆ ಇಂಪ್ಲಿಮೆಂಟ್ ಮಾಡಿಲ್ಲ. ವಿದ್ಯುತ್ ವಾಹನಗಳಿರ್ಬೋದು, ಬೈಸಿಕಲ್ ಇರ್ಬೋದು, ವಿದ್ಯುತ್ ಚಾಲಿತ ವಾಹನಗಳ ಮುಂಗಡ ಏನು ಮೂವತ್ತು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಳ ಆಗಿತ್ತು, ಅದು ಕೂಡ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ವಿದ್ಯುತ್ ಚಾಲಿತ ನಾಲ್ಕು ಚಕ್ರಗಳ ವಾಹನ ಹತ್ತು ಲಕ್ಷದವರೆಗೆ ಹೆಚ್ಚಳ ಆಗಿತ್ತು, ಅದು ಕೂಡ ಇದುವರೆಗೆ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ. ಏನು ಕಂಪ್ಯೂಟರ್ ಖರೀದಿಗೆ ಸಂಬಂಧಿಸಿದಂತೆ ಗರಿಷ್ಠ ಅರವತ್ತು ಸಾವಿರಕ್ಕೆ ಹೆಚ್ಚಳ ಮಾಡಿ ಶಿಫಾರಸನ್ನು ಮಾಡಿತ್ತು, ಅದು ಕೂಡ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ಸೋಲಾರ್ ವಾಟರ್ ಹೀಟರ್, ಮೊಪೆಡ್ ವಾಹನಗಳನ್ನು ದುರಸ್ತಿ ಉಪಕರಣ ಮುಂಗಡವನ್ನು ಸ್ಥಗಿತಗೊಳಿಸಿದ್ರು. ಇದು ಮಾತ್ರ ಫಸ್ಟ್ ಇಂಪ್ಲಿಮೆಂಟ್ ಆಗಿರುತ್ತೆ, ಬೇರೆಲ್ಲ ಕೊಡೋಂಥದ್ದು ಮಾತ್ರ ಇಂಪ್ಲಿಮೆಂಟ್ ಆಗಿರಲ್ಲ, ಬೇರೆ ಎಲ್ಲವೂ ಇಂಪ್ಲಿಮೆಂಟ್ ಆಗಿರುತ್ತೆ. ಅದ್ರ ಜೊತೆಯಲ್ಲಿ ಎ ವರ್ಗದ ನೌಕರರು ಏನು ಮನೆ ಕಟ್ಟಕ್ಕಾಗಿ ಗರಿಷ್ಠ ಅರವತ್ತು ಲಕ್ಷ ರೂಪಾಯಿವರೆಗೂ ಪಡೆದುಕೊಳ್ಳುವಂಥದ್ದು, ಇತರೆ ನೌಕರರು ನಲವತ್ತು ಲಕ್ಷ ರೂಪಾಯಿವರೆಗೂ ಮುಂಗಡವನ್ನು ಪಡೆಯುವಂತಹ ಸೌಲಭ್ಯದ ಆದೇಶ ಕೂಡ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ಏನು ರಜೆ ಕಾಲದ ಪ್ರವಾಸದ ವಿಶೇಷ ಪ್ಯಾಕೇಜು ಎರಡು ಬಾರಿ ಇತ್ತು, ಅದನ್ನು ಮೂರು ಬಾರಿಗೆ ವಿಸ್ತರಿಸಿದರು. ಅದು ಕೂಡ ರಾಜ್ಯ ಸರ್ಕಾರ ಇದುವರೆಗೆ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿಲ್ಲ.
ತರಬೇತಿ ಭತ್ಯೆಗಳ ಬಗ್ಗೆ ಕೂಡ ಆದೇಶವನ್ನು ಇದುವರೆಗೆ ಅದು ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಜೊತೆಯಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ನಡುವೆ ನಿವೃತ್ತರಾಗಿರುವಂಥ ಸರ್ಕಾರಿ ನೌಕರರಿಗೆ ಆರನೇ ವೇತನ ಆಯೋಗದ ಪ್ರಕಾರವೇ ನಿವೃತ್ತಿ ವೇತನ ಸೌಲಭ್ಯಗಳು, ಡಿ ಸಿ ಆರ್ ಜಿ ಇರ್ಬೋದು, ಕಮ್ಯುಟೇಷನ್ ಇರ್ಬೋದು, ಇ ಎಲ್ ಎನ್ಕ್ಯಾಶ್ಮೆಂಟ್ ಇರ್ಬೋದು, ಇತರೆ ಸೌಲಭ್ಯಗಳನ್ನು ಕೊಡುವಂಥ ಕೆಲಸ ಆಗ್ತಾ ಇದೆ. ಅದನ್ನು ಏಳನೇ ವೇತನ ಆಯೋಗದ ವರದಿಯ ಪ್ರಕಾರವೇ ಅವರಿಗೆ ಕಮ್ಯುಟೇಷನ್ನು, D C R G, E L encashment ಸೇರಿದಂತೆ ಇತರೆ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು. ಈ ಬಗ್ಗೆ ಗೆಜೆಟ್ ನೋಟಿಫಿಕೇಷನನ್ನು ಹೊರಡಿಸುವಂಥ ಕೆಲಸವನ್ನು ಮಾಡಬೇಕು. ಏನು ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಗುತ್ತಿಗೆ ನೌಕರರು ಹಾಗೂ ಹೊರಗುತ್ತಿಗೆ ನೌಕರರಿಗೆ ಇರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿ ಈ ಬಗ್ಗೆ ಗೆಜೆಟ್ ನೋಟಿಫಿಕೇಷನನ್ನು ಹೊರಡಿಸಬೇಕು. ಗುತ್ತಿಗೆ ನೌಕರರು ಹಾಗೂ ಹೊರಗುತ್ತಿಗೆ ನೌಕರರಿಗೆ ಭಾರಿ ಅನ್ಯಾಯವಾಗಿದೆ ಅಂತಲೇ ಹೇಳ್ಬೋದು. ಈ ಬಗ್ಗೆ ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿದ್ದೀನಿ, ಅದನ್ನು ಕೂಡ ತಾವು ನೋಡ್ಬೋದು. ಏನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವಿಧಾನಸಭೆ ಹಾಗೂ ಆಯೋಗಗಳಲ್ಲಿ ಕೆಲಸ ಮಾಡುವಂಥ ನೌಕರರಿಗೆ, ಗುತ್ತಿಗೆ ನೌಕರರು ಹಾಗೂ ಹೊರಗುತ್ತಿಗೆ ನೌಕರರಿಗೆ ಮಾತ್ರ ಏಳನೇ ವೇತನ ಆಯೋಗದ ಪ್ರಕಾರ ಶಿಫಾರಸುಗಳನ್ನು ಇಂಪ್ಲಿಮೆಂಟ್ ಮಾಡಿ ಸಂಬಳ ಹಾಗೂ ಪಿಂಚಣಿಯನ್ನು ಹೆಚ್ಚಳ ಆಗಿದೆ. ಆದರೆ ಉಳಿದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಗುತ್ತಿಗೆ ನೌಕರರು ಹಾಗೂ ಹೊರಗುತ್ತಿಗೆ ನೌಕರರಿಗೆ ಇದುವರೆಗೆ ನ್ಯಾಯ ಸಿಗುವಂಥ ಕೆಲಸಗಳು ಆಗಿಲ್ಲ. ದಯವಿಟ್ಟು ಈ ಬಗ್ಗೆ ಸರ್ಕಾರ ವಿಶೇಷ ಗಮನವನ್ನು ಹರಿಸಿ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರಿಗೆ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಬೇಕು. ಏನು ಏಳನೇ ವೇತನ ಆಯೋಗ ಶಿಫಾರಸು ಮಾಡಿದ್ದಂತಹ ಎಲ್ಲ ಶಿಫಾರಸುಗಳನ್ನು ಆದಷ್ಟು ಶೀಘ್ರದಲ್ಲೇ ಬಜೆಟ್ ಮಂಡನೆ ಮಾಡೋದಕ್ಕಿಂತ ಮುಂಚಿತವಾಗಿ ಆದೇಶ ರೂಪದಲ್ಲಿ ತರಬೇಕು. ಟೆನ್ ಪರ್ಸೆಂಟ್ additional pension ಬಗ್ಗೆ ಕೂಡ ಕ್ರಮ ಕೈಗೊಳ್ಳಬೇಕು. ನೌಕರರು ಸರ್ಕಾರಕ್ಕಾಗಿ, ಸರ್ಕಾರದ ಆದೇಶಕ್ಕಾಗಿ ಕಾಯ್ತಾ ಇದ್ದೀವಿ. ಈ ಬಗ್ಗೆ ನೌಕರ ಸಂಘಗಳು ಹಾಗೂ ನಿವೃತ್ತ ನೌಕರ ಸಂಘ ಪ್ರಯತ್ನಿಸಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ.